ಕೆಲಸ ಆತನ್ರಿ ಅಕ್ಕರಿ? ಏನ್ ಕೆಲಸ ಯವ್ವ, ಈಗ ಎದ್ದು ನೋಡಿ, 10 ನಿಮಿಷ ಆತ ಎದ್ದು. ಹೌದನ್ರಿ? ಚೆನ್ನಮ್ಮ ಈ ಕಡೆ ಬರಾಕ್ತಾವಲ್ಲ. ಅಯ್ಯ ಹೌದಾ, ಬರ್ರಿ ಚೆನ್ನಮ್ಮ ರೀ.
ಕೆಲಸ ಆತನ ಜಯವ್ವ?
ಹೇ ಹೇ, ಮಾಡ್ಬೇಕು ನೋಡ್ರಿ ಅಜ್ಜಿ.
ಹಾಂ ಹಾಂ.
ನಿಮ್ದಜ್ಜಿ ಏನ್ ಈಗ ಎದ್ದು ಬಂದಂಗೆ ಕಾಣಾಕ್ತಿರಲ್ರಿ, ಈಗ ಎದ್ದು ಬಂದಿರನ್ರಿ?
ಏನು ಈಗ ಎದ್ದು ಬಂದ್ನ್ಯಾ, ಜಳಕಕ್ಕೆ ನೀರು ಕಾಸಿದ್ನ್ಯಾ, ಕುಡಿಯಾಕ ನೀರು ಕಾಸಿದ್ನ್ಯಾ, ಕಸ ಹುಡ್ಕೊಂಡ್ನ್ಯಾ, ಬರ್ಷನ್ ಕಟ್ಟಿ ತೊಳ್ಕೊಂಡ್ನ್ಯಾ, ನಾಲ್ಕು ಬಾಂಡೆ ಇದು ನಾಲ್ಕು ಬಾಂಡೆ ತಿಕ್ಕೊಂಡ್ನ್ಯಾ, ಮಲ್ಗಿ ಅರ್ಬಿ ಒಗಿಬೇಕಂತೇಳಿ ಇಟ್ಟಿನಿ ನೋಡಿ ಈಗ.
ಅಲ್ರಿ, ಇರೋದೇ ಹೋಗ್ಬೇಕಂತ ಎಷ್ಟು ಮಾತಾಡ್ಕೊಂಡು ಅದು ಮಾಡಿದ್ನಿ ಇದು ಮಾಡಿದ್ನಿ ಅಂತೆ.
ಏನು ಗುಸು ಗುಸು ನಡ್ಸಿ ಜಯವ್ವ?
ಏ ಇಲ್ರಿ, ಮುದುಕ್ ಎಷ್ಟು ಕೆಲಸ ಮಾಡಾಕ್ತೈತೆ ಅಂತ ಹೇಳಾಕ್ತೀನಿ ಪಾಪ ಅವರಿಗೆ.
ನೋಡ್ಬೆ ಸುಜಾತ, ಬಾಂಡೆ ತಿಕ್ಕೊನ್ಯಾ, ಕಸ ಹುಡ್ಕೊನ್ಯಾ, ಕುಡಿಯಾಕ ನೀರು ಕಾಸ್ಕೊನ್ಯಾ, ಜಳಕಕ್ಕೆ ನೀರು ಕಾಸ್ಕೊನ್ಯಾ, ಬರ್ಷನ್ ಕಟ್ಟಿ ತೊಳೆದ್ನ್ಯಾ, ಇಷ್ಟೆಲ್ಲ ಕೆಲಸ ಮಾಡ್ತೀನಿ ನೋಡ್ಬೆ ಯವ್ವ ನಾ ದಿನ.
ಹ್ಞೂ ರೀ ಅಜ್ಜಿ ರೀ, ಕೇಳಿದ್ನಿ ರೀ.
ಹ್ಞೂ ಬೇ, ಯಾರಿಗೆ ನೀಗತ್ತೆ ಹೇಳಿ ಈ ಕಾಲದಾಗ ನೀವು ಮಾಡ್ತೀರಿ ಇಷ್ಟೆಲ್ಲ ಕೆಲಸ?
ಏ ತುಪ್ಪ ತಿಂದ ಸ್ಟ್ರಾಂಗ್ ಆಗ್ಯಾರ ಬೇ ಅವ್ರ. ಹೌದಂಟಿ, ತುಪ್ಪ ತಿಂದ ಸ್ಟ್ರಾಂಗ್ ಆಗ್ಬಿಟ್ರ ಅಜ್ಜಿ. ಏನ್ ಕೇಳಿ ನಮ್ಮ ಅಜ್ಜಿ ಅಂದ್ರೆ ನೀವು ಚೆನ್ನಮ್ಮ ಅಜ್ಜಿ ಅಂದ್ರೆ ಫೇಮಸ್ ಆಕಿ ಓಣ್ಯಾಗ.
ಹಾಂ, ಎಲ್ಲರೂ ಡಾಕ್ಟರ್ ಸತ್ಕಂತಾರ, BP ಇಲ್ಲ ನಿಮ್ಗೆ, ಶುಗರ್ ಇಲ್ಲ ಅಂತಾರೆ, ಗೊತ್ತ ನಿಮ್ಗೆ?
ಏ ಬಾರಿ ಬಿಡ್ರಿ ಅಜ್ಜಿ.
ಅಯ್ಯ, ಏನು ಮಾಡಿ ಮತ್ತೆ ಡಾಕ್ಟ್ರ್ ಹೋದ್ರೆ ನಿಮ್ಮ ಶರೀರ ಗುಣ ಭಾರಿ ಐತೆ ನೋಡ್ರಿ, ನಮಗಿಲ್ರಿ ಇಂಥ ಶರೀರ ಗುಣ ಅಂತಾರ.
ಏನ್ರಿ ಜಯಕರ, ಇವ್ರೇನ್ ಬರೇ ತಮ್ದ ಹೊಗಳ್ತಾರಲ್ಲ, ಅವ್ರದ್ದು ಏನು ಕೇಳ್ತೀರಿ, ಸುಮ್ ಹ್ಞೂ ಅನ್ರಿ.
ಏನು ಮಾತಾಡಕತ್ತಿ? ನಮಗೂ ಬೇಕಂತೇನ ನನ್ನಂಥ ಶರೀರ ಬೇಕಂತೆ? ಪೇ ಏನದಿನ ನಾನು, 85 ವಯಸ್ಸಾತ, ಈಗಾದ್ರೂ ನಾನು ಕೆಲಸ ಮಾಡ್ಕೋತೀನಿ ನೋಡ್ಬೆ.
ಹೌದ್ ಬಿಡಜ್ಜಿ, ಗೊತ್ತ.
ಏನು ಮಾಡಿ ಮತ್ತು ನೀನು ಶಾರವ್ವ <laughs> ಕುಂತು ಹೇಳಂಗಿಲ್ಲಕಿ. ನನಗೆ ಈಗ 65 ವಯಸ್ಸಕ್ಕಿಗೆ. ನಾ ನೋಡ ಹೆಂಗೆ ಕಟ್ ಮಸ್ತಾಗಿ ಬಾಂಡೆ ಒಗ್ಯಾನ, ನೀರು ಕಾಸ್ಕೊಂಡ್ಯಾ, ಜಳಕಕ್ಕೆ ನೀರು ಕಾಸ್ಕೊಂಡ್ಯಾ, ಕುಡಿಯಾಕ ನೀರು ಕಾಸ್ಕೊಂಡ್ಯಾ, ಬರ್ಷನ್ ಕಟ್ಟಿ ತೊಗೋದ್ನ್ಯಾ, ಅದೆಲ್ಲ ಮಾಡ್ತೀನಿ. ಏನಂತ ತಿಳ್ಕೊಂಡ್ರಿ, ನನ್ನ ಶಕ್ತಿ ಇಲ್ಲ ಅಂತ ತಿಳ್ಕೊಂಡ್ರಿ ನೀವು?
ಏ ನಿಮ್ಮ ಶರೀರ ಗುಣ ಚಲೋ ಐತ್ರಿ ಆಂಟಿ, ಯಾರಿಲ್ಲ ಅಂದ್ರೆ ಅಜ್ಜಿ ರೀ. ಹೌದ್ರಿ ಅಜ್ಜಿ ರೀ, ಯಾರಿಲ್ಲ ಅಂದ್ರೆ ಚೆನ್ನಾಗ್ತಾರೆ, ಏನದಿರಿ ನೀವು?
ಏ ಹೇಳ್ಬೇಕಲ್ಲ ಒಂದು ನಾಲ್ಕು ಜನಕ್ಕೆ ನಾ ಹೆಂಗದಿನಂತ.
ಆಯ್ತಾಳ್ರಿ, ಇಬ್ರು ಮಾತಾಡ್ತೀರಿ, ನನ್ನ ಗಂಡ ಬಂದ ನಾನು ಹೋಗ್ತೀನಿ.
ಆಯ್ತಾ ಹೋಗ್ಬೇಕು, ನಾ ಹೇಳ್ತೀನಿ ಸುಜಾವಾಗ. ಈಕಿ ಜಯವ್ವ ಆಟ್ ಮಾತಾಡ್ತಾಳ, ಏನು ಈಗಂಗಿಲ್ಲ ಆಕಿನ ಕಡೆ. ಆಕಿಂದ ಏನು ಕೇಳ್ತಿ ಹೇಳ, ಕುಂತು ಹೇಳಕ್ ಬರಂಗಿಲ್ಲ ಆಕಿಗೆ, ಅಂತಕದ ಆಕಿ ಏನು ದೊಡ್ಡ ದೊಡ್ಡ ಮಾತಾಡ್ತಾ.
ಹೌದೌದು ಬಿಡ್ರಿ ಅಜ್ಜಿ.
ಹ್ಞೂ, ಮತ್ತೆ ನಿಂದು ಕೆಲಸ ಆತಿಲ್ಲ ಏನು? 7 ಗಂಟೆ ಆಗಿತ್ತು, ಈಗ ಎದ್ದು ಬಂದೇನ?
ಹ್ಞೂ ರೀ ಅಜ್ಜಿ, ಈಗ ಎದ್ದು.
500% 6 ಅಂತಲೇ ಹೇಳ್ಬೇಕ.
ಹೌದು ಬಿಡ್ರಿ, ಎದ್ದಿದ್ನ ರೀ. ಮತ್ತೆ ನೀವು ಏನು ಮಾಡಾಕ್ತಿದ್ರಿ?
ಹೇ, ನಾ ಒಳಗಡೆ ಇರ್ತೀನಿ, ಒಳಗಡೆ ಕದ ಹಾಕಿ ಜಾಗಕ್ಕೆ ನೀರು ಕಾಸ್ಕೊನ್ಯಾ, ಬಾಂಡೆ ಕುಡಿಯಾಕ ನೀರು ಕಾಸ್ಕೊನ್ಯಾ, ನಾಲ್ಕು ಬಾಂಡೆ ನಾಲ್ಕು ಬಾಂಡೆ ತಿಕ್ಕಿದ್ನ್ಯಾ, ಮೈಲಿ ಅರ್ಬಿ ಇಟ್ಟಿನಿ, ಮೈಲಿ ಅರ್ಬಿ ಒಗಿಬೇಕು ನೋಡಿ. ಆಮೇಲೆ ಚಲೋ ತಂಗೆ ಬಿಸಿ ಬಿಸಿದು ಅವಲಕ್ಕಿ ಮಾಡ್ಕೊಂಡು ತಿನ್ಬೇಕು ನೋಡಿ. ಮಧ್ಯಾಹ್ನ ಮತ್ತೆ ಇರ್ ಮಾಡ್ಬೇಕಲ್ಲ ಇವತ್ತು ಹೋಳ್ಗೆ ಏನಾರು ತುಪ್ಪ ಮಾಡ್ತೇನೆ, ಹೋಳ್ಗೆ ತುಪ್ಪ ತಿಂತೀನಿ ಇವತ್ತು.
ಏ ಅದು ಭಾರಿ ಭಾರಿ ಮಾಡಿ ತಿಂತೀರಿ ಬಿಡ್ರಿ.
ಏ ಭಾರಿ ಮಾರಿ ತಿಂದು ಮಾಡಿ ತಿಂದಲೇ ಐತಲ್ಲ ನನ್ನ ಆರೋಗ್ಯ.
ಏ ಹೌದು ಬಿಡ್ರಿ. ಏನು ಮುಗ್ದೇ ಇಲ್ಲ ನಿಮ್ಮ ಮಾತು?
ಎಲ್ಲಿ ಮುಗಿತ ಜಯವ್ವ ನಮ್ಮ ಮಾತು?
ಇನ್ನು ಮಾತು ಮುಗ್ದಿಲ್ ಬಿಡ್ರಿ ಹಂಗಂದ್ರೆ ನೀವು.
ಹೇ ಹೇ, ನಾ ಇದ್ರ ಓಣಿ ಎಲ್ಲ ಉಲು ಉಲು ಇರುದು ಗೊತ್ತನ್ ಜಯವ್ವ ನಿಂಗೆ?
ಹೌದು ಬಿಡ್ರಿ, ನಿಮ್ಮ ಕಟ್ಟಿ ಕುಂತ್ ಮಾತಾಡೋದು ಒಂಥರ ಖುಷಿ ಇರುತ್ತೆ ಬಿಡ್ರಿ.
ಹ್ಞೂ, ಮತ್ತು 2 ದಿನ ಊರಿಗೆ ಹೊಂಟೀನಿ ನಾನು, ಏನು ಮಾಡ್ತಾರೆ ನೋಡ್ರಿ ಇಬ್ರು. ಹಾಂ, ಬಿಟ್ಟು ಮತ್ತೆ ಬರ್ತೀನಿ ಜಲ್ದಿ.
ಜಲ್ದಿ ಬರ್ರಿ, ಮತ್ತೆ ನೀವು ಇಲ್ಲ ನಿಮ್ಮ ಕಟ್ಟಿ ಕಾಯ್ಕೊಂಡು ಕುಂದ್ರ ನನ್ನ. ಏನ್ರಿ ಯಾಕಾರ, ಏನ್ ಕಾಮಿಡಿ ಮಾಡ್ತೀರಿ?
ಏ, ಏನು ಮಾತಾಡ್ತಿ? ಕುಂದ್ರೆ ಕುಂದ್ರೆ, ಏನು ನಂದು ಹೆಸರು ಬರ್ತಾರ ಅದ್ರೊಳಗೆ?
ಏ, ಚೆನ್ನಮ್ಮನ ಕಟ್ಟಿ, ಅಜ್ಜಿ ಕಟ್ಟಿ ಅಂತ ಇನ್ನೂ ಫೇಮಸ್ ಐತ್ರಿ ಅದು.
ಬಿಡು ಜಯವ್ವ, ಬಿಡು ಬಿಡು. ಹಾಂ, ನಾ ಊರಿಗೆ ಹೋಗಿ ಬರ್ತೀನಿ, ಹುಷಾರ್ದಂಗೆ ಇಬ್ರು.
ಆಯ್ತು ಆಯ್ತ್ರಿ. ವಟ ವಟ ಮಾಡ್ತಾರಂದ್ರ ಅಜ್ಜಿ ಬಿಟ್ಟು ಗುಣದ ಭಾರಿ ಅದಾವ. ಹೌದ್ರಿ, ಮಾತಾಡಕ್ಕೆಲ್ಲ ಚಲೋನ ಅದಾರ. ವಟ ವಟ ಒಂದಂತ ಅದು ಮಾಡಿದ್ನೆ ಇದು ಮಾಡಿದ್ನೆ ಅಂತಿನ ಹಚ್ಕೊಂಡ್ ಬಿಡ್ತಾ. ಈ ಸಣ್ಣ ಸಣ್ಣ ವಿಷಯನ ಮಾತಾಡ್ತಾಳ್ರಿ ಈಕಿ. ಮತ್ತ ಏನಾರ ಅವಲಕ್ಕಿ ಪವಲಕ್ಕಿ ಮಾಡಿದ್ರೆ ಯಾರು ತುತ್ತು ಕೊಡ್ತಾಳ್ರಿ ಪ್ರಸಾದದ ಗತೆ. ತಾನು ಟೇಸ್ಟ್ ಮಾಡ್ತೀನಿ ಅಂತ ತೋರಿಸ್ತಾಳ್ರಿ. ಟೇಸ್ಟ್ ಎಲ್ಲ ಮಾಡ್ತಾ ಬಿಡ್ರಿ, ಇಲ್ಲ ನಂಗಿಲ್ಲ. ಸ್ವಲ್ಪ ಮಾಡಿದ್ರು ಟೇಸ್ಟ್ ಮಾಡ್ತಾಳ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಂಚ್ತಾಳ್ರಿ ಆಕಿ. ತನ್ನ ಟೇಸ್ಟ್ ನೋಡ್ಬೇಕಲ್ಲ ಅಂತ ಹೇಳಿ ಪ್ರಸಾದ ಗತೆ ಕೊಡ್ತಾಳ್ರಿ ನೀವು ಹೇಳ್ದಂಗೆ. <laughs> ಏನ್ರಿ, 4 ದಿನ ಆಯ್ತು ಚೆನ್ನಮ್ಮಜ್ಜಿ ಬಂದೇ ಇಲ್ಲ. ಹೇ, ಸೊಸಿ ಕಡೆ ಹೋಗಾಳ್ರಿ ಈಕಿ, ಯಾಕೆ ಬಂದಿಲ್ಲ ನಂಗೂ ಗೊತ್ತಾಗಲ್. ಬರ್ರಿ, ಫೋನ್ ಐತಲ್ಲ, ಫೋನ್ ಹಚ್ಚಿ ಕೇಳ್ರಿ. ತಡ್ರಿ, ಅಷ್ಟ ಮಾಡ್ತೇನೆ ತಡ್ರಿ. ಹಲೋ ಇರಾವ್ಕರ, ಎಲ್ಲದಿರಿ? ಆರಾಮದ್ರಿಲ್ಲ?
ಆರಾಮದಿನ ಬೇ ಜಯವ್ವ.
ಏನ್ರಿ ಇರಾವ್ಕರ, ಪತ್ತೆನೇ ಇಲ್ಲಲ್ರಿ?
ಏನು ಪತ್ತೆ ಕೇಳ್ತಿ? ನನ್ನ ಸೊಸಿ ಹೋಗಬೇಡ ಹೋಗಬೇಡ, ಆರಾಮಿಲ್ಲ ನಿನಗೆ ಅಂತ ಕುಂದ್ರಸ್ಯಾಳವ್ವ ಇಲ್ಲಿ.
ಹೌದ್ರಿ ಅಜ್ಜಿ ರೀ, ಹುಷಾರ್ದಂಗ್ ಬರ್ರಿ. ಏನಾಗೈತ್ರಿ? ಯಾಕ್ರಿ ಆರಾಮಿಲ್ರಿ?
ಇಲ್ಲಿ ನೋಡ್ಬೇ ಅವ್ವ, ಕೆಮ್ಮ ಆಗ್ಬಿಟ್ಟೈತ್ ಬಾ ನನಗೆ.
ಅಯ್ಯೋ, ವಯಸ್ಸೊಂದು ಆಗೈತೆ, ಹುಷಾರ್ದಾಗಿನ್ರಿ. ಒಬ್ಬರೇ ಹೆಂಗೆ ಇಲ್ಲಿರ್ತೀರಿ? ಅಲ್ಲೇ ಇದ್ಬಿಡ್ರಿ ಮ್ಯಾಗಿಂದ್ರ ಬೇಕಾರೆ.
ಹಂಗಾಗೈತೆ ನೋಡಿ ಜಯವ್ವ, ನಂಗೆ ಬರಾಕ ಆಗವಲ್ದು ಒಂದು ಸ್ವಲ್ಪ.
ಹೌದು ಬಿಡ್ರಿ, ಗಟ್ಮುಟ್ಟಿದ್ರಿ ಮತ್ತು 80-85 ವಯಸ್ಸು ದಾಟು ಮತ್ತು ಏನು ಮನುಷ್ಯ ಇರ್ತಾನನ್ರಿ? ಹೌದ್ರಿ, ಈಗಿನ ಕಾಲದಾಗ 50 ಬದುಕದ ದೊಡ್ಡದಾಗೈತಿ, ಮತ್ತು ನೀವು 80-85 ಐತಿ. ಹುಷಾರ್ದಂಗೆ ಇರಿ, ಹೊರಗೆಲ್ಲ ಅಡ್ಡಾಡಕ್ ಹೋಗ್ಬೇಡ್ರಿ.
ಏನು ಅಡ್ಡಾಡಕ್ಕೆ ಹೋಗ್ಬೇಡವ್ವ, ಚಪಾತಿ ಮಾಡ್ಬೇಕಿಲ್ಲಲ್ಲ.
ಅಲ್ರಿ, ಆರಾಮಿಲ್ಲ ಅಂತಾರೆ, ಚಪಾತಿ ಗಿಪಾತಿ ಎಲ್ಲ ಮಾಡಕ್ ಕೊಡ್ತಾರ್ರಿ.
ಏನು ಮಾಡ್ತೀಯವ್ವ, ಮಾಡಿದ್ರೆ ಅಲ್ಲ ತಿನ್ನಾಕ ನಮ್ಗೆ ಬರೋದಿಲ್ಲ. ಇನ್ನೊಬ್ಬರ ಮನೆಗೆ ಎಷ್ಟಂತ ಇರ್ಬೇಕು ಹೇಳು? ಒಬ್ಬೇಕೆ ಇದ್ನ್ಯಾ ಏನು ಅನ್ನಿಸ್ತದಿಲ್ಲ.
ಸೊಸಿಗೆ ಮಾಡ್ಕೊಡ್ಬೇಕನ್ರಿ ನೀವು? ಆಯ್ತು ರೀ ಚೆನ್ನಮ್ಮಜ್ಜಿ, ಆರಾಮಾಗಿರ್ರಿ ಅಲ್ಲೇ. ಏನ್ರಿ, ಇಲ್ಲಿ ಒಮ್ಮೆ ಯಾವಾಗಾರ ಬಂದು ಹೋಗಾಕಂತ. ಆಯ್ತು ಆಯ್ತು ಚೆನ್ನಮ್ಮಜ್ಜಿ, ಹುಷಾರ್ ಬರ್ರಿ.
ಆಯ್ತು ಬೇ, ಇಡ್ಲಾ?
ಹ್ಞೂ ಹ್ಞೂ, ಇಡ್ರಿ. ಯಾ, ಏನಿಲ್ಲ ಅಂತ ಆಡ್ರಿ, ಪಾಪ ಅಜ್ಜಿಗೆ ಆರಾಮಿಲ್ಲಂತ್ರಿ, ಅದಕ್ಕೆ ಸೊಸಿ ಮನೆ ಅದ. ಏ ಹೌದನ್ರಿ, ಆರಾಮಾಗಿಂದ ಬರ್ರಿ ಅಂತ ಹೇಳ್ಬೇಕಿಲ್ಲ. ಏ ಅದು ಕರೆನೇ ಅಂದ್ರಿ ಬಿಡ್ರಿ ನೀವು. ಹ್ಞೂ ರೀ, ಪಾಪ ಇಲ್ಲೆಲ್ಲ ಕಷ್ಟ ಅನುಭವಿಸಿ ಯಾವುದೂ ಊಟಕ್ಕೇನು ಕಮ್ಮಿ ಮಾಡ್ಕೊತಿದ್ದಿಲ್ಲ, ಆರಾಮಿದ್ಲ. ಈಗ ಅಲ್ಲಿ ಕೈ ಬಾಯಿ ಕಟ್ಟಬೇಕಾಗೈತೆ ಪಾಪ ಅವ್ರಿಗೂ. ಏನು ಬಿಡ್ರಿ, ಈಗ ಇದ್ದಿದ್ದ ಮನುಷ್ಯ ಈಗ ಇರಂಗಿಲ್ಲ, ಏನು ಹೇಳಕ್ಕಾಗಂಗಿಲ್ಲ ನೋಡಿ. ನಾವು ಅಜ್ಜಿ ಕಟ್ಟಿ ಚೆನ್ನಮ್ಮಜಿನ ಕಟ್ಟಿ ಅಂತ ನಾವು ಕುಂದಿರ್ಬೇಕು ನೋಡಿ ಇಬ್ರೇನು. ಹ್ಞೂ ರೀ, ಅವ್ರು ಬರ್ತೀರಂತಾರ, ನೋಡ್ಬೇಕು ಏನಾಗುತ್ತ ಅಂತ. ಹಲೋ ಚೆನ್ನಮ್ಮಜ್ಜಿ ರೀ.
ಹೇಳು, ಯಾರು? ಅಜ್ಜಿ? ಅಜ್ಜಿ ತೀರ್ಕೊಂಡು 3 ಏನಾತ್ರಿ?
ಏ, ನಮ್ಗೇನು ಹೇಳಿಲ್ಲ ನೀವು, ನಾವಾಗಿ ಫೋನ್ ಹಚ್ಚಾಕತ್ತೀವಿ. ಅಯ್ಯ, ಹಂಗೆ ಮಾಡ್ತೀರಿ ರೇಣುಕಕ್ಕ?
ಅಯ್ಯ, ನಾ ಹಂಗ ಮಾಡ್ಯಾಕಿ ಏನೀಗ? ಇಡ್ರಿ ನಮ್ಮ ಕೆಲಸದ ಮುಂದೆ.
ಇದೇನು ಶರವ, ಏನಪ್ಪ ಅಜ್ಜಿ ತಿರ್ಕೊಂಡ ಅಂತಲ್ಲ? ಏನ್ ಮಾಡ್ತೀಯವ್ವ, ಬೇಡದವ್ರವ್ರು ಅದಕ್ಕೆ ಹಂಗೆ ಮಾಡ್ತಾರವ್ರು. ಏನು ಮಾಡ್ಬೇಕು ಆ ಪಾಪಕ್ಕೆ? ಅಮ್ಮ ಸುಖಾನ ಪಡ್ಡಾಟ ಹೋಯ್ತು. ಇಲ್ಲೂ ತಾನು ಒಬ್ಬಕ್ಕೆ ದುಡಿಯೋದು ತಿನ್ನೋದು ಆಗಿತ್ತು. ಇನ್ನು ಅಲ್ಲಿ ಹೋಗೋದು ಅದು ತಪ್ಪಿದ್ದಿಲ್ಲ. ಈಗ ಆರಾಮ ಹೋಗಾತವ. ಸುಮ್ಮ ಯಾಕೆ ತಲೆ ಕಳ್ಸೋದು ಅವ್ರ ಬಗ್ಗೆ? ಹೌದು ಬಿಡ್ರಿ ಅಕ್ಕ, ಈ ಪಾಪ ಇರ್ತಿದ್ಲು ನಮ್ಮ ಜೊತೆ ಮಾತಾಡ್ಕೊಂತ. ಅಲ್ಲಿ ಬಣ ಬಣ ಅನ್ನೋದೇ ಇರ್ತದಿಲ್ಲ. ಈ ಬಣ ಬಣ ಆಗ್ಬಿಟ್ಟೈತೆ ನೋಡ್ತೀವಿ. ಓಣಿ.